ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಕಳೆದ ತಿಂಗಳು ಪಕ್ಷಿಕೆರೆಯಲ್ಲಿ ತನ್ನ ಪತ್ನಿ ಮತ್ತು ಮಗುವನ್ನ ಕೊಲೆ ಮಾಡಿ ತಾನೂ ಆತ್ಮಹತ್ಯೆ ಮಾಡಿಕೊಂಡಿದ್ದ ಕಾರ್ತಿಕ್ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಹೊರಬರ್ತಿವೆ. ಕಾರ್ತಿಕ್ ಭಾವ ಗುರುಪ್ರಸಾದ್ ಕಾರ್ತಿಕ್ ಮಾಡಿದ ಕೃತ್ಯದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಗುರುಪ್ರಸಾದ್ ಅವರು ಕಾರ್ತಿಕ್ ಜೊತೆ ಅವರ ಒಡನಾಟ ಹೇಗಿತ್ತು, ಕಾರ್ತಿಕ್ ಅಪ್ಪ ಅಮ್ಮನ ಜೊತೆ ಯಾಕೆ ಮಾತು ಬಿಟ್ಟಿದ್ದ, ಅಕ್ಕ ಮತ್ತು ತಮ್ಮನ ಬಾಂಡಿಂಗ್ ಹೇಗಿತ್ತು, ಹಾಗೆ ಕಾರ್ತಿಕ್ ಬರೆದಿಟ್ಟಿದ್ದ ಡೆತ್ ನೋಟನ್ನ ಪೊಲೀಸರು ಇನ್ನೂ ತನಕ ಕುಟುಂಬದವರಿಗೆ ತೋರ್ಸೇ ಇಲ್ವಂತೆ. ಯಾಕೆ? ಶ್ಯಾಮಲಾ ಅವರು ಗಂಡು ಮಗು ಬೇಕು ಅಂತ ಹರಕೆ ಕಟ್ಕೊಂಡ ನಂತರ ಕಾರ್ತಿಕ್ ಹುಟ್ಟಿದ್ದಂತೆ. ಇದೆಲ್ಲದರ ಬಗ್ಗೆ ವಿಸ್ತಾರವಾಗಿ ಮಾಧ್ಯಮದ ಜೊತೆ ಮಾತಾಡಿದ್ದಾರೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಕ್ವಿಕ್ ಆಗಿ ನಿಮಗೆ ಕೊಡ್ತೀವಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ. ಕಾರ್ತಿಕ್ ಭಾವ ಗುರುಪ್ರಸಾದ್ ಕಾರ್ತಿಕ್ ಸಾವಿನ ಬಗ್ಗೆ ತುಂಬಾ ವಿಷಯಗಳನ್ನ ಹೇಳಿದ್ದಾರೆ. ಕಾರ್ತಿಕ್ ಭಟ್ ತನ್ನ ಡೆತ್ ನೋಟ್ನಲ್ಲಿ ಯಾಕೆ ಅಮ್ಮ ಮತ್ತು ಕಣ್ಮಣಿ ಹೆಸರು ಬರೆದಿಟ್ಟಿದ್ದ? ಕಾರ್ತಿಕ್ ಕಷ್ಟದಲ್ಲಿದ್ದಾಗ ನಾನು ತುಂಬಾ ಸಹಾಯ ಮಾಡಿದ್ದೆ, ಆದರೂ ಯಾಕೆ ಹೀಗೆ ಮಾಡ್ದ? ಅತ್ತೆ ಮತ್ತು ಹೆಂಡತಿ ಅರೆಸ್ಟ್ ಆದ ನಂತರ ನ್ಯಾಯಾಲಯದಲ್ಲಿ ಅವರು ಹೇಗೆ ಫೈಟ್ ಮಾಡ್ತಿದ್ದಾರೆ, ಇದೆಲ್ಲದರ ಬಗ್ಗೆ ಕಾರ್ತಿಕ್ ಭಟ್ ಭಾವ ಅಂದ್ರೆ ಕಣ್ಮಣಿ ಅವರ ಪತಿ ಗುರುಪ್ರಸಾದ್ ಮಾತಾಡಿದ್ದಾರೆ. ಸದ್ಯ ಜಾಮೀನಿನ ಮೇಲೆ ಅತ್ತೆ ಮತ್ತು ಹೆಂಡತಿ ಕಣ್ಮಣಿ ಹೊರಬಂದಿರುವ ಬಗ್ಗೆ ಸಮಾಧಾನ ವ್ಯಕ್ತಪಡಿಸಿರುವ ಗುರುಪ್ರಸಾದ್, ಈ ಘಟನೆಯಿಂದ ನಮಗೆ ತುಂಬಾ ಶಾಕ್ ಆಗಿದೆ. ಈ ಶಾಕ್ನಿಂದ ಎರಡು ದಿನ ಆದರೂ ಅತ್ತೆ ಮತ್ತು ಹೆಂಡತಿ ಏನೂ ತಿಂದಿರಲಿಲ್ಲ, ಊಟ ಮಾಡಿರಲಿಲ್ಲ. ಮಾರನೇ ದಿನ ಇದ್ದಕ್ಕಿದ್ದಂಗೆ ಪೊಲೀಸರು ಬಂದು ವಿಚಾರಣೆಗೆ ಸ್ಟೇಷನ್ಗೆ ಬರೋಕೆ ಹೇಳಿದ್ರು. ಪಾಪ ಇವರಿಬ್ಬರಿಗೆ ಈ ಡೆತ್ ನೋಟ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಇವರಿಬ್ಬರೂ ಸ್ಟೇಷನ್ಗೆ ಹೋಗಿದ್ರು. ಮಧ್ಯಾಹ್ನದ ನಂತರ ಇವರಿಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಇದನ್ನ ಕೇಳಿ ನನಗೆ ತುಂಬಾ ಶಾಕ್ ಆಯಿತು. ಆಮೇಲೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ನಿಮಗೆ ಜಾಮೀನು ಸಿಗುತ್ತೆ ಬಿಡಿ, ಟೆನ್ಷನ್ ತಗೋಬೇಡಿ ಅಂತ ಎಲ್ಲರೂ ಹೇಳಿದ್ರು ಅಂತ ಗುರುಪ್ರಸಾದ್ ಹೇಳಿದ್ದಾರೆ. ಆಮೇಲೆ ನಾವು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿ ಜಾಮೀನಿಗೆ ಅರ್ಜಿ ಹಾಕಿದಾಗ ನಮಗೆ ಅಲ್ಲಿ ಜಾಮೀನು ಸಿಗಲಿಲ್ಲ. ಇದು ತುಂಬಾ ದೊಡ್ಡ ಕೇಸ್ ಅಂತ ನಮಗೆ ಆಮೇಲೆ ಗೊತ್ತಾಗಿದ್ದು. ನಾನಿಲ್ಲಿ ಯಾರನ್ನೂ ದೂರುವುದಿಲ್ಲ. ಆಮೇಲೆ ನ್ಯಾಯಾಲಯ ಶ್ಯಾಮಲಾ ಭಟ್ ಮತ್ತು ಕಣ್ಮಣಿಗೆ ಹದಿನೈದು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿತು. ಅತ್ತೆ ಮತ್ತು ಪತ್ನಿ ಜೈಲಿಗೆ ಹೋಗ್ತಾರೆ ಅಂತ ಗೊತ್ತಾದ ಕೂಡಲೇ ತುಂಬಾ ಬೇಸರವಾಯಿತು. ಯಾಕಂದ್ರೆ ಇಲ್ಲಿ ತನಕ ನಾವು ಇದೆಲ್ಲ ನೋಡಿರಲೇ ಇಲ್ಲ. ಅವರಿಬ್ಬರು ಡಿಪ್ರೆಷನ್ಗೆ ಹೋದ್ರು. ಮೂರು ದಿನಗಳಿಂದ ಊಟ ತಿಂಡಿ ಏನೂ ತಿಂದಿರಲಿಲ್ಲ. ಅರೆಸ್ಟ್ ಆದ ದಿನ ಕೂಡ ಬೆಳಗ್ಗೆಯಿಂದ ಅತ್ತೆ ಮತ್ತು ಪತ್ನಿ ಹೊಟ್ಟೆಗೆ ಸರಿಯಾಗಿ ತಿಂದಿರಲಿಲ್ಲ. ಮೆಂಟಲಿ ಡಿಸ್ಟರ್ಬ್ ಆಗಿದ್ರು ಅಂತ ಗುರುಪ್ರಸಾದ್ ದುಃಖಿತರಾಗಿ ಹೇಳ್ಕೊಂಡಿದ್ದಾರೆ. ಹಿಂಗೆಲ್ಲ ಆಗುತ್ತೆ ಅಂತ ನಾವು ಯಾರೂ ಕನಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಎಲ್ಲ ನಮ್ಮ ಗ್ರಹಚಾರ. ಬ್ಯಾಡ್ ಟೈಮ್ ಅಂದರೆ ಅದು ಹೇಗೆ ಬರುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಮೇಲಿಂದ ಮೇಲೆ ನಮಗೆ ಪೆಟ್ಟು ಬೀಳ್ತಾ ಹೋಗುತ್ತೆ ಅಂದಿದ್ದಾರೆ. ಇಬ್ಬರು ನ್ಯಾಯಾಂಗ ಬಂಧನದಲ್ಲಿದ್ದರು. ಆಮೇಲೆ ನಾವು ಬೇಲ್ಗೆ ಅರ್ಜಿ ಹಾಕಿದ್ವಿ. ನ್ಯಾಯಾಂಗದ ಮೇಲೆ ನಮಗೆ ನಂಬಿಕೆ ಇತ್ತು. ನ್ಯಾಯಾಲಯ ನಮಗೆ ಆದಷ್ಟು ಬೇಗ ಬೇಲ್ ಕೊಡುತ್ತೆ ಅಂತ ನಿರೀಕ್ಷೆ ಇತ್ತು. ಹಾಗೆ ಆಯಿತು. ಪುಣ್ಯಕ್ಕೆ ದೇವರ ದಯೆಯಿಂದ ಬೇಲ್ ಸಿಕ್ತು. ಇಬ್ಬರು ಮೆಂಟಲಿ ತುಂಬಾ ವೀಕ್ ಆಗಿದ್ದಾರೆ. ಯಾರ ಜೊತೆಯೂ ಮಾತಾಡ್ತಾ ಇಲ್ಲ. ಈ ಹದಿನೈದು ದಿನಗಳ ಕಾಲ ನಾವು ತುಂಬಾ ಕೆಟ್ಟ ದಿನಗಳನ್ನು ಅನುಭವಿಸಿದ್ದೇವೆ ಅಂತ ಗುರುಪ್ರಸಾದ್ ಹೇಳ್ಕೊಂಡಿದ್ದಾರೆ. ಇನ್ನು ಕಾರ್ತಿಕ್ನ ಅಸ್ಥಿ ವಿಸರ್ಜನೆಯನ್ನ ನಾವೆಲ್ಲ ಶಾಸ್ತ್ರೋಕ್ತವಾಗಿ ಮಾಡಿ ಬಂದಿದ್ದೀವಿ. ಆದ್ರೆ ಉತ್ತರ ಕ್ರಿಯೆಯನ್ನ ನಮ್ಮ ಕಡೆಯಿಂದ ಸರಿಯಾಗಿ ಮಾಡೋಕೆ ಆಗ್ಲಿಲ್ಲ. ಬೆಂಗಳೂರಲ್ಲಿ ಉತ್ತರ ಕ್ರಿಯೆ ಆಯಿತು. ಯಾಕಂದ್ರೆ ನಮ್ಮ ಮಾವನ ಕಡೆಯವರು ಬೆಂಗಳೂರಲ್ಲಿರೋದು, ಅವರೇ ಎಲ್ಲ ಮಾಡಿದ್ದಾರೆ. ತಕ್ಕಮಟ್ಟಿಗೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ಯಾಕಂದ್ರೆ ಅತ್ತೆ ಜೈಲಲ್ಲಿದ್ರು, ಮಾವನಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ಮಾವನ ಕಡೆಯವರಿಗೆ ಹೇಳಿ ಎಲ್ಲ ಉತ್ತರ ಕ್ರಿಯೆ ಮಾಡಿಸಿದ್ವಿ. ಹಾಗೆ ಮೂವರ ಅಸ್ಥಿಯನ್ನ ಹೆಜಮಾಡಿ ಸಮುದ್ರ ಬದಿಯಲ್ಲಿ ವಿಸರ್ಜನೆ ಮಾಡಿದ್ವಿ. ನಾವು ಮಾಡಬೇಕಿದ್ದ ಕರ್ತವ್ಯ ನಾವು ಮಾಡಿದ್ದೀವಿ ಅಂತ ಗುರುಪ್ರಸಾದ್ ಬೇಸರದಿಂದ ಹೇಳಿದ್ದಾರೆ. ಇನ್ನು ಜೈಲಿಂದ ಹೊರಗಡೆ ಬಂದ ಮೇಲೆ ಅತ್ತೆ ಮತ್ತು ಪತ್ನಿ ಒಂದೇ ಮಾತನ್ನ ಹೇಳಿದ್ದು ನನಗೆ, ನಾವಿಬ್ಬರು ಏನ್ ತಪ್ಪು ಮಾಡಿದ್ವಿ, ನಾವು ಎಲ್ಲ ಒಳ್ಳೇದ್ ಮಾಡಿದ್ವಿ ಅಂತ. ಇನ್ನೊಂದು ಮಾತನ್ನು ಹೇಳಿದ್ರು, ಯಾರಿಗೂ ಉಪಕಾರ ಮಾಡಬಾರ್ದು, ಯಾರಿಗೆ ಹೆಚ್ಚು ಉಪಕಾರ ಮಾಡ್ತೀವೋ ಕೊನೆಗೆ ಅವರೇ ನಮಗೆ ದೊಡ್ಡ ಶತ್ರುಗಳಾಗ್ತಾರೆ ಅಂತ. ಇನ್ನು ಅಕ್ಕ ತಮ್ಮನ ಸಂಬಂಧದ ಬಗ್ಗೆಯೂ ಗುರುಪ್ರಸಾದ್ ಹೇಳ್ಕೊಂಡಿದ್ದಾರೆ. ಕಣ್ಮಣಿಗೆ ತಮ್ಮ ಕಾರ್ತಿಕ್ ಅಂದ್ರೆ ತುಂಬಾ ಇಷ್ಟ, ಪಂಚಪ್ರಾಣ. ಇಬ್ಬರ ಮಧ್ಯೆ ಆರು ವರ್ಷದ ಗ್ಯಾಪ್ ಇದೆ. ಅಕ್ಕನಿಗೆ ಅವನ ಮೇಲೆ ತುಂಬಾ ಪ್ರೀತಿ. ಎಲ್ಲ ಅಕ್ಕ ತಮ್ಮನ ನಡುವೆ ಇರೋ ಹಾಗೆ ಇವರ ನಡುವೆನೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇತ್ತು ಅಷ್ಟೇ. ನನ್ನ ಜೊತೆಗೂ ತುಂಬಾ ಚೆನ್ನಾಗಿದ್ದ ಕಾರ್ತಿಕ್, ಬಟ್ ಯಾಕೆ ಹೀಗೆ ಮಾಡಿದ್ನೋ ಗೊತ್ತಿಲ್ಲ ಅಂದಿದ್ದಾರೆ ಗುರುಪ್ರಸಾದ್. ಪ್ರಿಯಾಂಕಾ ಮತ್ತು ಅವನ ಮಧ್ಯೆ ಏನಾಗಿದೆ ಗೊತ್ತಿಲ್ಲ, ಈ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು. ಇಷ್ಟೊಂದು ಬರ್ಬರವಾಗಿ ಯಾಕೆ ಕೊಂದ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ಅದಕ್ಕೆ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಅಂತಲೂ ಹೇಳಿದ್ದಾರೆ ಗುರುಪ್ರಸಾದ್. ಪೊಲೀಸರು ಕಾಲ್ ರೆಕಾರ್ಡ್ಸ್ ಎಲ್ಲ ತಗೊಳ್ಳಿ, ಅವರಿಗೆ ಹೇಗೆ ತನಿಖೆ ಮಾಡಬೇಕು ಅಂತ ಗೊತ್ತು. ಆದರೆ ಸತ್ಯ ವಿಚಾರ ನಮಗೆ ಗೊತ್ತಾಗಬೇಕಿದೆ, ಯಾಕೆ ಈ ರೀತಿ ಆಯಿತು ಅಂತ ನಮಗೆ ಗೊತ್ತಾಗಬೇಕು ಅಂತ ಗುರುಪ್ರಸಾದ್ ಹೇಳಿದ್ದಾರೆ. ಇಷ್ಟು ದಿನದಲ್ಲಿ ನಾವು ತುಂಬ ನೋವು ಅನುಭವಿಸಿದ್ದೇವೆ. ನಮ್ಮನೆ ಮಗ, ನಮ್ಮನೆ ಸೊಸೆ, ನಮ್ಮ ಮೊಮ್ಮಗು ಎಲ್ಲರನ್ನ ಕಳ್ಕೊಂಡಿದ್ದೀವಿ. ಮಾವನಿಗೆ ಒಬ್ಬನೇ ಮಗ, ಅವನೇ ವಾರಸುದಾರ. ನಮ್ಮ ಮಾವ ಅವರು ಐದು ಜನ ಅಣ್ಣ ತಮ್ಮಂದಿರು. ಅದರಲ್ಲಿ ನಮ್ಮ ಮಾವ ಮತ್ತು ಇನ್ನೊಬ್ರು ದೊಡ್ಡಪ್ಪ ಅಷ್ಟೇ ಇರೋದು, ಇಬ್ಬರೇ ಇದ್ದದ್ದು. ಅವರೇ ಉತ್ತರ ಕ್ರಿಯೆ ನಡೆಸಿದ್ದಾರೆ. ಮೊಮ್ಮಗುನ ಕೊಂದಿರೋದ್ರಿಂದ ನೆಕ್ಸ್ಟ್ ಜನ್ರೇಷನ್ನೇ ಇಲ್ದಂಗೆ ಆಗೋಯ್ತು ಅಂತ ದುಃಖಿತರಾಗಿ ಗುರುಪ್ರಸಾದ್ ಮಾತಾಡಿದ್ದಾರೆ. ಇನ್ನು ಅಮ್ಮ ಮಗನ ಸಂಬಂಧ ಇವತ್ತಲ್ಲ ನಾಳೆ ಸರಿಯಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗೆ ಅತ್ತೆ ಮತ್ತು ಪತ್ನಿ ತುಂಬ ಟಾರ್ಚರ್ ಕೊಟ್ಟಿದ್ರು ಅಂತ ಕೆಲವರು ಆರೋಪ ಮಾಡಿದ್ದಾರೆ ಅಂತ ಗೊತ್ತಾದಾಗ ತುಂಬ ಬೇಜಾರಾಯಿತು. ತಂದೆ ತಾಯಿ ಮೇಲೆ ಅವನಿಗೆ ಕೋಪವಿತ್ತು ನಿಜ, ಆದರೆ ಕಾರ್ತಿಕ್ ಹೇಗೆ ಅಂದರೆ ಯಾರಾದರೂ ಬುದ್ಧಿ ಹೇಳಿದರೆ ಅವನಿಗೆ ಸಿಟ್ಟು ಜಾಸ್ತಿ ಬರ್ತಿತ್ತು. ಹಾಗೆ ಪ್ರಿಯಾಂಕಾ ಬಗ್ಗೆ ನಾನೇನೂ ಹೇಳಲ್ಲ, ಯಾಕಂದರೆ ಎಲ್ಲ ಮುಗ್ದೋಗಿದೆ. ಇವಾಗ ದೂರಿ ಏನೂ ಪ್ರಯೋಜನವಿಲ್ಲ. ಇವನು ನಿಜವಾದ ಗಂಡಸಾಗಿದ್ರೆ ಬದುಕಿ ತೋರಿಸ್ತಿದ್ದ, ಸರಿಯಾಗಿರ್ಬೇಕಿತ್ತು. ಹೆಂಗಸರಿಗೆ ಹೇಳಿ ಪ್ರಯೋಜನವಿಲ್ಲ, ಯಾಕಂದ್ರೆ ಹೆಂಡತಿಯಾದವಳಿಗೆ ತನ್ನ ಗಂಡನ ಮಾತು ಕೇಳಲೇಬೇಕು. ನಮ್ಮನೆ ಹುಡುಗನೇ ಸರಿ ಇಲ್ಲ ಅಂದ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಕಾರ್ತಿಕ್ಗೆ ಸರಿಯಾಗಿ ಮ್ಯಾನೇಜ್ ಮಾಡೋಕೆ ಬಂದಿಲ್ಲ. ಒಂದು ಪ್ಲಾನಿಂಗ್ ಮಾಡಿ ಫ್ಯಾಮಿಲಿ ನಡೆಸಬೇಕಿತ್ತು. ಸಂಸಾರವನ್ನ ತಲೆದೂಗಿಸ್ಕೊಂಡು ಹೋಗೋ ಚಾಕಚಕ್ಯತೆ ಅವನಿಗೆ ಇರಬೇಕಿತ್ತು ಅಂತಾರೆ ಗುರುಪ್ರಸಾದ್. ಕಿಸೆಯಲ್ಲಿ ಎಷ್ಟಿತ್ತೋ ಅಷ್ಟೇ ಖರ್ಚು ಮಾಡಬೇಕಿತ್ತು. ಎಲ್ಲ ಅವರ ಕೈಯಲ್ಲೇ ಇತ್ತು. ಯಾರೂ ಏನೂ ಒತ್ತಡ ಮಾಡಿರಲಿಲ್ಲ. ಅವನಿಗೆ ಯಾವ ಹಿಂಸೆಯೂ ಮಾಡಿಲ್ಲ.
ಫಾರಿನ್ಗೆ ಹೋಗ್ಬಹುದಿತ್ತು. ಅವನಿಗೆ ಬರೀ ಮೂವತ್ತೆರಡು ವರ್ಷ, ಅವಳಿಗೆ ಇಪ್ಪತ್ತೆಂಟು ವರ್ಷ. ಆತ್ಮಹತ್ಯೆ ಮಾಡ್ಕೊಳ್ಳೋ ವಯಸ್ಸ, ಇನ್ನು ಎಷ್ಟು ಬೇಕಾದರೂ ಸಂಪಾದನೆ ಮಾಡಬಹುದಿತ್ತು ಅಂದಿದ್ದಾರೆ. ಇನ್ನು ಮದುವೆ ಬಗ್ಗೆ ಮಾತಾಡ್ತಾ, ಅವನಿಗೆ ಇಪ್ಪತ್ನಾಲ್ಕು ವರ್ಷಕ್ಕೆ ಎಂಗೇಜ್ಮೆಂಟ್ ಆಯಿತು, ಇಪ್ಪತ್ತೈದು ವರ್ಷಕ್ಕೆ ಮದುವೆ ಆಯಿತು. ಮದುವೆ ಟೈಮಲ್ಲಿ ಅವನ ಹತ್ರ ತುಂಬ ದುಡ್ಡಿತ್ತು. ಆವಾಗ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿದ, ಫುಲ್ ದರ್ಬಾರ್ ಮಾಡ್ದ. ಮಾಡಲಿ, ನಮಗೆ ಬೇಜಾರಿಲ್ಲ, ಎಂಜಾಯ್ ಮಾಡಲಿ. ನಾನು ಅವತ್ತೂ ಏನು ಮಾತಾಡಲಿಲ್ಲ, ಇವತ್ತೂ ಮಾತಾಡಲ್ಲ. ಅವರವರ ಖರ್ಚು, ಅವರವರ ಹಣ. ಆದರೆ ಈ ರೀತಿ ಯಾಕಾಯಿತು, ಇಷ್ಟೊಂದು ಬರ್ಬರವಾಗಿ ಯಾಕೆ ಕೊಂದ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಗುರುಪ್ರಸಾದ್ ಹೇಳ್ಕೊಂಡಿದ್ದಾರೆ. ಪಾಪ ನಮ್ಮ ಅತ್ತೆ ಏನೂ ಹೇಳ್ತಾ ಇಲ್ಲ, ಅತ್ತೆ ಪಾಪದವರು. ಈ ಕಾಲದಲ್ಲಿ ಯಾವೊಬ್ಬ ಹುಡುಗಿ ಕೂಡ ಹಿಂಸೆ ಕೊಡ್ತಾರೆ ಅಂದರೆ ತಡ್ಕೊಳ್ಳಲ್ಲ, ರಂಪಾಟ ಮಾಡ್ತಾರೆ. ಅತ್ತೆ ಮತ್ತು ಅಕ್ಕ ಕಾರ್ತಿಕ್ಗೆ ಕೆಲಸಕ್ಕೆ ಹೋಗು ಅಂತ ಹೇಳ್ತಿದ್ರು, ಹಾಗೆ ಪ್ರಿಯಾಂಕಾಗೂ ಕೆಲಸಕ್ಕೆ ಹೋಗು ಅಂತ ಹೇಳ್ತಾ ಇದ್ರು. ಇದು ಹಿಂಸೆನಾ? ಇದು ಹಿಂಸೆ ಅಲ್ಲ, ಮನೆ ಮಗನೇ ದುಡಿಬೇಕಲ್ಲ, ಅಪ್ಪ ಅಮ್ಮ ಕಷ್ಟಪಡ್ತಾರೆ. ನಾನು ಈವಾಗಲೂ ಹೇಳೋದು ಕಾರ್ತಿಕ್ನದ್ದೇ ತಪ್ಪು, ಪ್ರಿಯಾಂಕಾಳದ್ದು ಅಲ್ಲ. ಮದುವೆ ಮಾಡಿಕೊಂಡ ನಂತರ ಹೆಂಡತಿಯ ಸಂಪೂರ್ಣ ಜವಾಬ್ದಾರಿ ಗಂಡನೇ ತಗೋಬೇಕು, ಅದು ಅವನ ಕರ್ತವ್ಯ. ಜೊತೆಯಲ್ಲಿ ಬಾಳ್ಬೇಕಿತ್ತು, ಆದರೆ ಕೊಲ್ಲುವ ಅಧಿಕಾರ ಇಲ್ಲ. ಪ್ರಿಯಾಂಕಾ ತಾಯಿ ನೋವು ಏನು ಅಂತ ನಮಗೂ ಅರ್ಥ ಆಗುತ್ತೆ. ಕಾರ್ತಿಕ್ನದ್ದೇ ಮಗು, ಆದರೂ ಅವನಿಗೆ ಆ ಮಗುವನ್ನ ಕೊಲ್ಲುವ ಅಧಿಕಾರ ಇಲ್ಲ. ಅವನು ಘೋರ ತಪ್ಪು ಮಾಡಿದ್ದಾನೆ ಅಂತ ಗುರುಪ್ರಸಾದ್ ಹೇಳಿದ್ದಾರೆ. ಹಾಗೆ ಈ ಫುಲ್ ಕಾಂಪ್ಲೆಕ್ಸ್ ನಿಮ್ಮದೇ, ನೀವೇನಾದರೂ ಮನೆಯಿಂದ ಆಚೆ ಹೋಗು ಅಂತ ಹೇಳಿದ್ರಾ ಅಂತ ಗುರುಪ್ರಸಾದ್ ಅವರಿಗೆ ಪ್ರಶ್ನೆ ಮಾಡಿದಾಗ, ಇಲ್ಲ, ನಾನು ಯಾವತ್ತೂ ಆ ಥರ ಹೇಳೇ ಇಲ್ಲ. ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಈ ಜಮೀನನ್ನು ತಗೊಂಡಿರೋದು, ಆಮೇಲೆ ನಾನೇ ಕಾಂಪ್ಲೆಕ್ಸ್ ಕಟ್ಟಿಸಿದ್ದು. ಅವನು ತುಂಬ ಚಿಕ್ಕವನು ಆಗ. ಎರಡು ಸಾವಿರದ ಹದಿನೇಳರಲ್ಲಿ ಈ ಮನೆಯ ಓಪನಿಂಗ್ ಆಯಿತು. ಅವನು ಫಾರಿನ್ಗೆ ಹೋದದ್ದು ಎರಡು ಸಾವಿರದ ಹದಿನೈದರಲ್ಲಿ. ನಾಲ್ಕು ವರ್ಷ ಅವನು ವಿದೇಶದಲ್ಲೇ ಇದ್ದ. ನಾನು ಅವನ ಹತ್ರ ಒಂದು ಪೈಸೆ ತಗೊಂಡಿಲ್ಲ. ಅವನು ತುಂಬ ಚಿಕ್ಕ ಹುಡುಗ, ಇಪ್ಪತ್ತೆರಡು ಇಪ್ಪತ್ನಾಲ್ಕು ವರ್ಷ ಅಷ್ಟೇ ಅವನಿಗೆ ಆಗ. ಅವನು ಫಾರಿನ್ಗೆ ಹೋಗ್ತೀನಿ ಅಂದಾಗ ನಾನೇ ಕಳಿಸಿದ್ದು ಅಂದಿದ್ದಾರೆ ಗುರುಪ್ರಸಾದ್. ಆಮೇಲೆ ಒಂದ್ಸಲ ಮಾವ ಅವರದ್ದು ಏನೋ ಫಂಕ್ಷನ್ ಇದ್ದಾಗ ಸಾವಿರ ಜನರ ಊಟದ ಖರ್ಚು ಸುಮಾರು ಒಂದು ಲಕ್ಷದವರೆಗೂ ಆಗಿತ್ತು. ಅದನ್ನ ಅವನೇ ಕೊಟ್ಟಿದ್ದ. ನಾನು ಕೇಳಿದೆ ಎಷ್ಟಾಯ್ತು ಅಂತ, ಕೊಡೋಕು ಹೋಗಿದ್ದೆ, ಆದರೆ ಮನೆಯವರು ತಗೊಳ್ಳಿಲ್ಲ. ನಾನು ಸುಮ್ಮನಾದೆ, ಒಂದೇ ಫ್ಯಾಮಿಲಿ ಅಲ್ವಾ, ಮನೆಯಲ್ವಾ ಅಂತ ಸುಮ್ಮನಾದೆ. ಅಷ್ಟು ಬಿಟ್ಟರೆ ನಾನು ಫ್ಲ್ಯಾಟ್ಗೆ ಅಂತ ಹೇಳಿ ಒಂದು ರೂಪಾಯಿ ತಗೊಂಡಿಲ್ಲ ಅನ್ನೋದನ್ನ ಗುರುಪ್ರಸಾದ್ ಅವರು ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಮೊದಲೇ ನನ್ನ ಮಾವನಿಗೆ ಹೇಳಿದ್ದೆ, ಈ ಫ್ಲ್ಯಾಟ್ ನನ್ನ ಹೆಸರಲ್ಲೇ ಇರುತ್ತೆ ಅಂತ. ಅದೇ ಫ್ಲ್ಯಾಟಲ್ಲಿ ಕಾರ್ತಿಕ್ ಇದ್ದ. ಯಾಕಂದರೆ ಒಂದು ಫ್ಲ್ಯಾಟ್ಗೆ ಎರಡು ಓನರ್ ಇದ್ದರೆ ಅದು ಯಾವಾಗಲೂ ಕಿರಿಕಿರಿ. ಆಮೇಲೆ ನಾನು ನನ್ನ ಮಾವನವರಿಗೆ ಒಂದು ಫ್ಲ್ಯಾಟ್ ಕೊಟ್ಟದ್ದು. ಹಳೆ ಹೋಟೆಲ್ನಲ್ಲಿ ಅತ್ತೆ ಮಾವನವರು ಇದ್ದದ್ದು, ಇಲ್ಲೇ ಇದ್ದದ್ದು. ಅವರು ತುಂಬ ಬಡತನದಲ್ಲಿದ್ದರು. ಕಾರ್ತಿಕ್ ಕೂಡ ಅದರಲ್ಲೇ ಇದ್ದದ್ದು. ಮದುವೆ ಆಗೋವರೆಗೂ ಇದೇ ಹೋಟೆಲ್ನಲ್ಲಿ ಇರ್ತಾ ಇದ್ರು. ನಾನು ಮದುವೆ ಆದಾಗಲೂ ನನ್ನ ಹೆಂಡತಿ ಅದೇ ಹೋಟೆಲ್ನಲ್ಲಿದ್ದದ್ದು. ಆ ಹೋಟೆಲ್ನಲ್ಲಿ ಚಿಕ್ಕ ಚಿಕ್ಕ ರೂಮ್ಸ್ ಇದೆ ಅಂತ ತಮ್ಮ ಮಾವನ ಹೋಟೆಲ್ ಬಗ್ಗೆ ಗುರುಪ್ರಸಾದ್ ಹೇಳ್ತಾರೆ. ನಾನು ಕಣ್ಮಣಿಯನ್ನ ಮದುವೆ ಆದಾಗ ನನ್ನ ಹೆಂಡತಿ ನನಗೆ ಒಂದೇ ಕಂಡೀಷನ್ ಹಾಕಿದ್ದು, ನನ್ನ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಒಂದೇ ಕೇಳ್ಕೊಂಡಿದ್ದು. ಪಾಪ ಕಣ್ಮಣಿ ಅವರ ತಂದೆ ತಾಯಿಗೆ ಹೆಲ್ಪ್ ಮಾಡ್ತಿದ್ರು. ಅವಳ ತಂದೆ ತಾಯಿ, ನನ್ನ ತಂದೆ ತಾಯಿ ಎಲ್ಲರೂ ನನಗೆ ಒಂದೇ. ನನ್ನ ತಂದೆ ತಾಯಿ ಇಲ್ಲ, ಈಗ ತೀರ್ಕೊಂಡಿದ್ದಾರೆ. ಆದರೆ ಅವರಿಗೂ ಇದರಿಂದ ಯಾವುದೇ ತೊಂದರೆ ಇರಲಿಲ್ಲ. ಕಣ್ಮಣಿ ಮತ್ತು ನನ್ನ ಅಮ್ಮ ತುಂಬ ಅನ್ಯೋನ್ಯವಾಗಿದ್ರು. ನನ್ನ ಅಮ್ಮನಿಗೆ ಐದು ಜನ ಸೊಸೆಯಂದಿರು. ಎಲ್ಲರ ಜೊತೆ ನನ್ನ ಅಮ್ಮ ಚೆನ್ನಾಗಿದ್ರು. ನಾವೆಲ್ಲ ಒಂದೇ ಮನೆಯಲ್ಲಿ ಇದ್ದದ್ದು. ನಾವು ಹೇಗೆ ಇರ್ತೀವಿ ಅನ್ನೋದು ಮುಖ್ಯ. ಅತ್ತೆ ಸೊಸೆದು ಯಾವತ್ತೂ ಗಲಾಟೆಯಾಗಿಲ್ಲ. ಇಲ್ಲಿ ನೋಡಿದ್ರೆ ಒಬ್ಬರೇ ಇದ್ರೂ ಸಮಸ್ಯೆ ಆಗ್ತಿತ್ತು ಅಂತ ಗುರುಪ್ರಸಾದ್ ದುಃಖಭರಿತವಾಗಿ ಹೇಳ್ಕೊಂಡಿದ್ದಾರೆ. ಇನ್ನು ಕಾರ್ತಿಕ್ ಮದುವೆ ಖರ್ಚು, ರಿಸೆಪ್ಷನ್ ಖರ್ಚು, ಹಾಲ್ ಖರ್ಚು ನಾನೇ ಸೆಟ್ಲ್ ಮಾಡಿದ್ದು. ಅವನು ಕೇಳಿದ ನನಗೆ ದುಡ್ಡು ಕೊಡಬೇಕಾ ಅಂತ, ನಾನು ತಗೊಳ್ಳಿಲ್ಲ. ಮದುವೆ ಆಗುವಾಗ ಎಲ್ಲ ಚೆನ್ನಾಗಿತ್ತು, ಆದರೆ ಮದುವೆ ಆದಮೇಲೆ ಎಲ್ಲ ಸಮಸ್ಯೆ ಸ್ಟಾರ್ಟ್ ಆಯಿತು ಅಂದಿದ್ದಾರೆ. ಇನ್ನು ಕಾರ್ತಿಕ್ ಬಿ ಬಿ ಎಂ ಮಾಡಿದ್ದಾನೆ. ಇಪ್ಪತ್ತೆರಡು ವರ್ಷದಲ್ಲಿ ಬಿ ಬಿ ಎಂ ಮುಗಿಸಿ ಅವನು ನೈಜೀರಿಯಾಗೆ ಹೋದ. ಅಲ್ಲಿ ಏನ್ ಮಾಡ್ತಿದ್ದ ಅಂತ ಗೊತ್ತಿಲ್ಲ. ಸುಮಾರು ಐವತ್ತು ಸಾವಿರ ರೂಪಾಯಿ ಸಂಬಳ ಇತ್ತೇನೋ. ವಿದೇಶದಲ್ಲಿ ಆತ ಮೂರುವರೆ ವರ್ಷ ಇದ್ದ ಅಷ್ಟೇ ಅಂದಿದ್ದಾರೆ ಗುರುಪ್ರಸಾದ್. ಫಾರಿನ್ನಲ್ಲಿದ್ದಾಗ ಅಲ್ಲಿ ದುಡ್ದದ್ದು ಅಮ್ಮನಿಗೆ ಕಳಿಸ್ತಾ ಇದ್ನಾ ಅಂತ ಕೇಳಿದಾಗ ಅಮ್ಮನಿಗೆ ಬರ್ತಿತ್ತು, ಆದ್ರೆ ಅವನ ಹಣ ನಾನು ಮುಟ್ಟಿಲ್ಲ, ನಾನೇ ಇರೋದಕ್ಕೆ ಅವರಿಗೆ ಒಂದು ಫ್ಲ್ಯಾಟ್ ಕೊಟ್ಟಿದ್ದೀನಿ. ಅತ್ತೆ ಮಾವನಿಗೆ ನೀವಿಬ್ಬರೂ ಇಲ್ಲೇ ಇರಿ ಅಂತ ಹೇಳಿ ಕೊಟ್ಟದ್ದು, ಕಾರ್ತಿಕ್ಗೆ ಕೊಟ್ಟಿಲ್ಲ. ನಾನಿಷ್ಟು ಮಾಡಬಹುದು, ಅದಕ್ಕಿಂತ ಜಾಸ್ತಿ ಮಾಡೋಕ್ ಆಗಲ್ಲ. ನನಗೂ ಹೆಂಡತಿ ಇಬ್ರು ಮಕ್ಕಳಿದ್ದಾರೆ, ಅದಕ್ಕೆ ನಾನು ಫಸ್ಟೇ ನೀಟಾಗಿ ಪ್ಲಾನ್ ಮಾಡಿ ಎಲ್ಲ ಮಾಡಿದ್ದು ಅಂತ ಗುರುಪ್ರಸಾದ್ ಹೇಳಿದ್ದಾರೆ. ಅವನನ್ನ ಮನೆಯಿಂದ ಹೊರ ಹಾಕಬೇಕು ಅನ್ಸಿದ್ರೆ ಆವಾಗಲೇ ಹಾಕ್ಬೋದಿತ್ತು. ಇದೊಂದು ರಿಲೇಷನ್ಶಿಪ್, ನನಗೆ ರಿಲೇಷನ್ ಮುಖ್ಯ. ನಾವು ಯಾರೂ ಕೂಡ ನೀನು ಮನೆ ಬಿಟ್ಟು ಹೋಗು ಅಂತ ಯಾವತ್ತೂ ಹೇಳಿಲ್ಲ. ಅವರು ಮನೆ ಮಗ. ವಿದೇಶದಿಂದ ಬಂದ ಮೇಲೆ ಮತ್ತೆ ಅವನು ವಾಪಸ್ ಹೋಗಲಿಲ್ಲ. ಆಗ ಅವನ ಕೈಯಲ್ಲಿ ಹಣ ಇತ್ತು. ಆ ಖುಷಿಯ ಕ್ಷಣಗಳನ್ನು ನೆನೆಸುವಾಗ ಕಣ್ಣೀರು ಬರುತ್ತೆ. ಹೇಗಿದ್ದದ್ದು ಹೇಗಾಯ್ತಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಮದುವೆಗೆ ನನ್ನ ಕಾರಲ್ಲೇ ಹೋಗಿದ್ದು. ಸ್ವಲ್ಪ ದುಡ್ಡಲ್ಲಿ ಅವನು ಒಡವೆ ಮಾಡಿಸಿದ್ದ. ಹಾಗೆ ಮಾಂಗಲ್ಯ ಸರ ಕೂಡ ಕಣ್ಮಣಿ ಗಿಫ್ಟ್ ಕೊಟ್ಟದ್ದು. ನಮ್ಮನೆ ಹುಡುಗ ಅಲ್ವಾ, ಅದಕ್ಕೆ ಎಲ್ಲ ಮಾಡಿದ್ದು. ಮದುವೆ ಆದ್ಮೇಲೆ ತಿರುಗಾಡ್ಕೊಂಡು ಎಲ್ಲ ಖರ್ಚು ಮಾಡಿದ್ದಾನೆ ಅಂತ ಗುರುಪ್ರಸಾದ್ ಬೇಸರ ಹೊರಹಾಕಿದ್ದಾರೆ. ಮದುವೆ ಆದ ನಂತರ ತಲಪ್ಪಾಡಿ ಹತ್ರ ಕೆಲಸ ಮಾಡ್ಕೊಂಡಿದ್ದ. ಆಮೇಲೆ ಪ್ರಿಯಾಂಕಾ ಕನ್ಸೀವ್ ಆದಾಗ ಪ್ರಿಯಾಂಕಾ ಶಿವಮೊಗ್ಗಕ್ಕೆ ಹೋಗಿದ್ದಾಳೆ. ಆಗ ಕಾರ್ತಿಕ್ ಕೂಡ ಶಿವಮೊಗ್ಗದಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಅಲ್ಲಿ ಅತ್ತೆ ಮಾವ ಜೊತೆ ಎರಡು ವರ್ಷ ಇದ್ದ. ಎರಡು ವರ್ಷ ಆದ್ಮೇಲೆ ತನ್ನ ತಂದೆಗೆ ಹುಷಾರಿಲ್ಲದೆ ಇರುವಾಗ ಪಕ್ಷಿಕೆರೆಗೆ ಬಂದಿದ್ದು. ಹಾಗೆ ಇಲ್ಲೇ ಇದ್ಬಿಟ್ಟ. ಮೀಡಿಯಾದಲ್ಲಿ ಹೇಳೋ ಹಾಗೆ ಅವನು ಮೂರರಿಂದ ನಾಲ್ಕು ವರ್ಷ ಮಾತಾಡ್ತಾ ಇರಲಿಲ್ಲ, ಇದೆಲ್ಲ ಸುಳ್ಳು ಅಂತಾರೆ ಗುರುಪ್ರಸಾದ್. ಅಲ್ಲದೆ ಮಹಮ್ಮದ್ ಅನ್ನೋರು ಕಾರ್ತಿಕ್ ಮೋಸ ಮಾಡಿದ್ದಾನೆ ಅಂತ ಆರೋಪ ಮಾಡಿದ್ದಾರೆ ಅಂತ ಕೇಳಿದಾಗ ಅವನು ಒಂದು ಕಂಪ್ನಿಯಲ್ಲಿ ಇದ್ದು ಯಾವತ್ತೂ ಕೆಲಸ ಮಾಡಿಲ್ಲ ಅಂತ ಗುರುಪ್ರಸಾದ್ ಬೇಜಾರು ಮಾಡಿಕೊಂಡ್ರು. ಇನ್ನು ಅಪ್ಪ ಅಮ್ಮನ ಜೊತೆ ಕಾರ್ತಿಕ್ ಮಾತು ಬಿಡೋಕೆ ಪ್ರಮುಖ ಕಾರಣ ಏನು ಅಂತಾನೂ ಗುರುಪ್ರಸಾದ್ ಹೇಳಿದ್ದಾರೆ. ಕಳೆದ ವರ್ಷದಿಂದ ಕಾರ್ತಿಕ್ ಅಪ್ಪ ಅಮ್ಮನ ಜೊತೆ ಮಾತು ಬಿಟ್ಟದ್ದು. ಅದು ಏನಕ್ಕೆ ಅಂದ್ರೆ, ಒಂದು ದಿನ ಕಾರ್ತಿಕ್ ಮತ್ತು ಪ್ರಿಯಾಂಕಾ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗಿದ್ರಂತೆ. ಮೂರು ವರ್ಷದ ಮಗು ಹೃದಯ ಮಲಗಿತ್ತಂತೆ. ಮಗು ಏಳುವಷ್ಟರಲ್ಲಿ ಬೇಗ ಬಂದ್ಬಿಡುವ ಅಂತ ರೂಮ್ ಹೊರಗಿನಿಂದ ಲಾಕ್ ಹಾಕೊಂಡು ಇಬ್ರು ಹೋಗಿದ್ರಂತೆ.
ಕಾರ್ತಿಕ್ ಅಮ್ಮ ಕೂಡ ಬೆಳಗ್ಗೆ ಎದ್ದು ಹೋಟೆಲ್ಗೆ ಹೋಗಿದ್ದಾರೆ. ಮಾವ ಸ್ವಲ್ಪ ಲೇಟಾಗಿ ಹೋಟೆಲ್ಗೆ ಹೋಗೋದು. ಹೀಗಿರುವಾಗ ಮಗು ಎದ್ದು ಅಳ್ತಾ ಇತ್ತಂತೆ. ಆಗ ಹೃದಯ ಅಳೋ ಶಬ್ದ ಕೇಳಿ ಮಾವ ಬಂದು ನೋಡಿದ್ರೆ ರೂಮ್ ಹೊರಗಡೆಯಿಂದ ಲಾಕ್ ಇತ್ತಂತೆ. ಮಗು ಜೋರಾಗಿ ಬಾಗಿಲು ಬಡ್ದು ಬಡ್ದು ಅಳ್ತಾ ಇತ್ತಂತೆ. ಆಗ ಮಾವ ಫೋನ್ ಮಾಡಿ ಕಾರ್ತಿಕ್ರನ್ನ ಬೇಗ ಬರುವಂತೆ ಕರೆದಿದ್ದಾರೆ. ಆಗ ಅವರಿಬ್ಬರು ಮನೆಗೆ ಬಂದಾಗ ಮಾವ ಸರಿಯಾಗಿ ಇಬ್ಬರಿಗೂ ಬೈದಿದ್ರಂತೆ. ನಾನು ಮನೆಯಲ್ಲಿರುವಾಗ ಏನಕ್ಕೆ ಲಾಕ್ ಮಾಡ್ಕೊಂಡು ಹೋಗಿದ್ದು ಅಂತ ರೇಗಾಡಿದ್ದಾರೆ. ಆ ಘಟನೆ ಆದ್ಮೇಲೆ ಕಾರ್ತಿಕ್ ಅಪ್ಪ ಅಮ್ಮನ ಜೊತೆ ಮಾತು ಬಿಟ್ಟಿದ್ದ ಅಂತ ಗುರುಪ್ರಸಾದ್ ಹೇಳಿದ್ದಾರೆ. ಹಾಗೆ ಕಾರ್ತಿಕ್ ಹರಕೆಯಲ್ಲಿ ಹುಟ್ಟಿದ ಮಗುವಂತೆ. ಪ್ರಿಯಾಂಕಾ ಮಾತ್ರ ಯಾರ ಜೊತೆನೂ ಮಾತಾಡ್ತಾ ಇರ್ಲಿಲ್ವಂತೆ. ಅವಳು ತುಂಬಾ ಸೈಲೆಂಟ್ ಅಂತೆ. ನನ್ನ ಜೊತೆ ಯಾವಾಗಲೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು. ಈ ಘಟನೆ ಆದ ನಂತರ ನಾನು ಅವನ ತಂಟೆಗೆ ಹೋಗ್ತಾ ಇರ್ಲಿಲ್ಲ. ಹಾಗೆ ಕಣ್ಮಣಿ ಹತ್ರ ಏನೂ ಗಲಾಟೆ ಮಾಡ್ಕೊಂಡಿಲ್ಲ. ತಂದೆ ಜೊತೆ ಮಾತು ಬಿಟ್ಟಿದ್ದಕ್ಕೆ ಅಕ್ಕ ಆದವಳು ಬೈತಾ ಇದ್ಲಂತೆ. ಅದಕ್ಕೆ ಯಾರೆಲ್ಲ ಬುದ್ಧಿವಾದ ಹೇಳ್ತಾರೋ ಅವ್ರ ಜೊತೆ ಅವನು ಮಾತು ಬಿಡ್ತಾ ಇದ್ದ ಅಷ್ಟೇ ಅಂತ ಗುರುಪ್ರಸಾದ್ ಹೇಳಿದ್ದಾರೆ. ಗಲಾಟೆ ಆದ ನಂತರ ಅಡುಗೆ ಬೇರೆ ಬೇರೆ ಸ್ಟಾರ್ಟ್ ಆಗಿದ್ದು. ಮನೆಯಲ್ಲಿ ಅಡುಗೆ ಮಾಡ್ತಾ ಇರಲಿಲ್ಲ. ಯಾಕಂದರೆ ಅತ್ತೆಗೆ ಪ್ರಾಯ ಆಗಿರೋದ್ರಿಂದ ಹೋಟೆಲ್ನಲ್ಲಿ ಅಡುಗೆ ಮಾಡಿ ಕಳಿಸ್ತಾ ಇದ್ರು. ಯಾಕಂದರೆ ಪ್ರಿಯಾಂಕಾಗೆ ಅಡುಗೆ ಮಾಡೋಕೆ ಬರ್ತಾ ಇರಲಿಲ್ವಂತೆ. ಆಮೇಲೆ ಅವರಿಬ್ಬರು ಹೊರಗಡೆಯಿಂದ ಪಾರ್ಸಲ್ ತಗೊಂಡು ಬಂದು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಇದೀಗ ಎಲ್ಲ ಸರ್ವನಾಶ ಆಗೋಗಿದೆ. ಪ್ರಿಯಾಂಕಾ ಅಪ್ಪ ಅಮ್ಮನವರದ್ದು ಕೂಡ ಬಾಡಿಗೆ ಮನೆ, ಅವರು ಅನುಕೂಲರಸ್ಥರಲ್ಲ. ಪ್ರಿಯಾಂಕಾ ಟ್ವಿನ್ಸ್ ಆಗಿರೋದ್ರಿಂದ ಅಪ್ಪ ಅಮ್ಮ ಚೆನ್ನಾಗಿ ಸಾಕಿದ್ದಾರೆ ಅಂತ ಗುರುಪ್ರಸಾದ್ ಹೇಳಿದ್ದಾರೆ. ಇನ್ನು ನಾವು ಡೆತ್ ನೋಟ್ ನೋಡೇ ಇಲ್ಲ, ಪೊಲೀಸರು ತೋರಿಸ್ತಾ ಇಲ್ಲ ನಮಗೆ, ಅದು ಇನ್ವೆಸ್ಟಿಗೇಷನ್ ಪಾರ್ಟ್ ಅಂತ ತೋರಿಸಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಪೊಲೀಸರು ಹೇಳಿದ ಮೇಲೆ ನಮಗೆ ಶಾಕ್ ಆಗಿದ್ದು, ಇವನು ಪುಟಗಳಷ್ಟು ಡೆತ್ ನೋಟ್ ಬರ್ದಿದ್ದ ಅಂತ. ರೂಮ್ ಮಾತ್ರ ಪೊಲೀಸರು ಲಾಕ್ ಮಾಡಿದ್ದಾರೆ, ಮನೆ ಕೀ ಮಾತ್ರ ಕೊಟ್ಟಿದ್ದಾರೆ. ಇದೀಗ ಅದೇ ರೂಮ್ನಲ್ಲಿ ಇರಕ್ಕಾಗಲ್ಲ. ಮಗನ ಮೇಲೆ ತಂದೆ ತಾಯಿಗೆ ತುಂಬಾ ಪ್ರೀತಿ. ಹಾಗೆ ಹೃದಯ ಮೇಲೆ ಕಾರ್ತಿಕ್ ಪ್ರಾಣನೇ ಇಟ್ಕೊಂಡಿದ್ನಂತೆ. ಏನೋ ಬ್ಯಾಡ್ ಹ್ಯಾಬಿಟ್ಸ್ ಇತ್ತೇನೋ ಗೊತ್ತಿಲ್ಲ ಅಂತ ಗುರುಪ್ರಸಾದ್ ಇಲ್ಲಿ ತಮ್ಮ ದುಃಖವನ್ನ ತೋಡ್ಕೊಂಡಿದ್ದಾರೆ. ಇನ್ನು ಫಸ್ಟ್ ಬಾಡಿ ನೋಡಿದ್ದೆ ನಾನು, ನೋಡಿ ನಾನು ಬೆಚ್ಚಿ ಬಿದ್ದಿದ್ದೆ. ನನ್ನ ಕಣ್ಣಲ್ಲಿ ಈಗಲೂ ಆ ದೃಶ್ಯ ಇದೆ. ನೋಡಿದ ತಕ್ಷಣ ನಮ್ಮತ್ತೆ ಗೋಡೆಗೆ ತಲೆಯನ್ನ ಜಜ್ಜಿಕೊಂಡ್ರು. ಆಮೇಲೆ ಮಗ ಕಾರ್ತಿಕ್ ಎಲ್ಲಿದ್ದಾನೆ ಅಂತ ಅತ್ತೆ ನನ್ನನ್ನು ಕೇಳಿದ್ರು. ಆಗ ನಾನು ಅವನು ರೈಲಿಗೆ ತಲೆ ಕೊಟ್ಟಿದ್ದಾನೆ ಅಂತ ಹೇಳಿದೆ. ಕೇಳಿದ ತಕ್ಷಣ ಅತ್ತೆಯನ್ನ ನೋಡಕ್ಕಾಗ್ತಾ ಇರಲಿಲ್ಲ. ದೇವ್ರೇ, ಆ ದಿನ ನೆನೆಸ್ಕೊಂಡ್ರೂ ತುಂಬಾ ಬೇಜಾರಾಗುತ್ತೆ ಅಂತ ಕಣ್ಣೀರು ಹಾಕ್ತಿದ್ದಾರೆ ಗುರುಪ್ರಸಾದ್. ಹೀಗೆ ಗುರುಪ್ರಸಾದ್ ಕಾರ್ತಿಕ್ ಬಗ್ಗೆ ಹಲವು ವಿಷಯಗಳನ್ನ ಹೇಳ್ಕೊಂಡಿದ್ದಾರೆ. ಇವರ ಮಾತು ಕೇಳಿದ್ರೆ ನಿಜಕ್ಕೂ ಕಾರ್ತಿಕ್ ದುಡುಕಿ ಎಂಥ ಕೆಟ್ಟ ನಿರ್ಧಾರ ಮಾಡಿಬಿಟ್ನಲ್ಲ ಅಂತ ಅವನ ಮೇಲೆ ಕೋಪ ಬರುತ್ತೆ. ಆದ್ರೆ ನಿಜಕ್ಕೂ ನಡೆದಿರೋದೇನು? ಕಾರ್ತಿಕ್ ತಾನು ಸಾಯೋದ್ರ ಜೊತೆಗೆ ತನ್ನ ಹೆಂಡತಿ ಮತ್ತು ಮುದ್ದಾದ ಮಗುವನ್ನ ಯಾಕೆ ಕೊಂದ ಅನ್ನೋದು ಬಹಳ ಕಾಡುವ ಪ್ರಶ್ನೆ. ಇದೆಲ್ಲದಕ್ಕೂ ಪೊಲೀಸರ ನಿಷ್ಪಕ್ಷಪಾತ ತನಿಖೆ ಮಾತ್ರ ಉತ್ತರ ಕೊಡೋಕೆ ಸಾಧ್ಯ.